UV Education ಚಾನಲ್ಲಿಗೆ ಸ್ವಾಗತ. ಮಕ್ಕಳಿಗಾಗಿ 20 ಗಾದೆ ಮಾತುಗಳು. ಮೊದಲ ಗಾದೆ ಮಾತು: ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು. ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಮುಂದಿನ ಗಾದೆ ಮಾತು: ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಐದನೇ ಗಾದೆ ಮಾತು: ಗುಣ ನೋಡಿ ಗೆಳೆತನ ಮಾಡು. ಕಬ್ಬು ಡೊಂಕಾದರೆ ಸಿಹಿ ಡೊಂಕೆ. ಮುಂದಿನ ಗಾದೆ ಮಾತು: ಮನಸ್ಸಿದ್ದರೆ ಮಾರ್ಗ. ಮಾಡಿದ್ದುಣ್ಣೋ ಮಹಾರಾಯ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ನಮ್ಮ ಶಾಲೆಗಳಲ್ಲಿ ನಾವು ಪಂಚಾಂಗ ಪಠಣ ಹೇಳುವಾಗ ಈ ಥರ ಒಂದೊಂದು ಗಾದೆ ಮಾತುಗಳನ್ನು ನಾವು ಹೇಳಬಹುದು. 10ನೇ ಗಾದೆ ಮಾತು: ಶಕ್ತಿಗಿಂತ ಯುಕ್ತಿ ಮೇಲು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಇರುಳು ಕಂಡ ಬಾವಿಗೆ ಹಗಲು ಬೀಳಬಾರದು. ಮುಂದಿನ ಗಾದೆ ಮಾತು: ಊರಿಗೆ ಅರಸನಾದರೂ ತಾಯಿಗೆ ಮಗನೇ. ಊರು ಉಪಕಾರ ಅರಿಯದು, ಹೆಣ ಶೃಂಗಾರ ಅರಿಯದು. ದೇವನೊಬ್ಬ ನಾಮ ಹಲವು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಈ ವಿಡಿಯೋದಲ್ಲಿ ನಾವು 20 ಗಾದೆ ಮಾತುಗಳನ್ನು ನೋಡಿದ್ದೀವಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.